ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಗೋಧಿ ಹಿಟ್ಟಿಂದ ಹಲ್ವಾ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲೊಂದು ಬಟ್ಲು ಇಟ್ಕೊಂಡಿದ್ದೀನಿ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೋಸ್ಕರ. ಹಾಗಾಗಿ ಮೊದಲಿಗೆ ನಾನಿಲ್ಲಿ ಎರಡು ಬಟ್ಲಷ್ಟು ನೀರು ತೊಗೊತಾ ಇದ್ದೀನಿ. ನೋಡಿ, ಇದೇ ಬಟ್ಲಲ್ಲಿ ನಾನು ಮೆಷರ್ಮೆಂಟ್ ತೊಗೊಂಡಿರುವಂಥದ್ದು. ಹಾಗಾಗಿ ಅದರಲ್ಲಿ ಮೊದಲಿಗೆ ಎರಡು ಬಟ್ಲು ನೀರನ್ನ ಇಲ್ಲಿ ಸೇರಿಸ್ಕೊಂಬಿಡೋಣ. ನೀರು ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೇ ಇದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ನಾವು ಇದಕ್ಕೆ ಬೆಲ್ಲನ ಹಾಕೊಳ್ಳೋಂಥದ್ದು. ಬೆಲ್ಲನ ಸ್ವಲ್ಪ ಕರಗಬೇಕು, ನಾವು ಸೋಸ್ಕೊಳ್ಳೋದಕ್ಕೆಲ್ಲ ಸರಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬೆಲ್ಲನ ಈ ಥರ ನೀರಲ್ಲಿ ಹಾಕಿ ಬಿಟ್ಟರೆ ಅದು ಕರಗತ್ತಲ್ಲ, ನಮಗೆ ಸೋಸೋದಕ್ಕೂ ಈಸಿ ಆಗುತ್ತೆ. ಆದರೆ ಇದು ಒಂದು ಕುದಿ ಬರಬೇಕು ಅಲ್ಲಿವರೆಗೂ. ನೋಡಿ, ಈ ರೀತಿ ಬೆಲ್ಲ ಕರಗಿದೆ, ಇದು ಇವಾಗ ಕುದಿಯೋದಕ್ಕೆ ಶುರುವಾಗುತ್ತೆ. ಬೆಲ್ಲ ಇನ್ನೊಂದು ಸ್ವಲ್ಪ ಇದೆ ತಳದಲ್ಲಿ, ಅಷ್ಟರಲ್ಲಿ ನಾವು ಹಿಟ್ಟನ್ನ ಹುರ್ಕೊಳ್ಳೋಣ, ಇದನ್ನು ಕಡಿಮೆ ಹಾಕಿ. ಈಗ ನಾನು ಇಲ್ಲೊಂದು ಫ್ರೈ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಎರಡು ಬಟ್ಲು ನೀರಿಗೆ ಒಂದು ಬಟ್ಲು ಬೆಲ್ಲ ಹಾಕಿ ಕರಗಕ್ಕಿಟ್ಟಿದ್ದೀನಿ. ಈಗ ಅದೇ ಬಟ್ಲಲ್ಲಿ ನಾನಿಲ್ಲಿ ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಹುರ್ಕೊಳ್ಳೋ ಅಂಥದ್ದು. ಘಮ ಬರೋವರೆಗೂ ಹುರ್ಕೋಬೇಕು. ಮೀಡಿಯಮ್ ಊರಿನಲ್ಲಿ, ಸಣ್ಣ ಉರಿನಲ್ಲೂ ಬೇಡ, ತೀರಾ ದೊಡ್ಡ ಉರಿನೂ ಬೇಡ, ಮಧ್ಯಮ ಉರಿನಲ್ಲಿ ಇಟ್ಕೊಂಡು ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಸ್ವಲ್ಪ ಬಣ್ಣ ಬದಲಾಗುತ್ತೆ, ಘಮ ಬರುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬೋದು. ಮಕ್ಕಳಿಗೆಲ್ಲನೂ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಅವ್ರಿಗೆ ತಿನ್ನೋದಕ್ಕೆ. ಅಥವಾ ದಿಢೀರ ಅಂತ ಯಾರಾದರೂ ಫ್ರೆಂಡ್ಸು ನೆಂಟರು ಮನೆಗೆ ಬಂದರು ಅಂದರೆ ಈ ಥರ ಒಂದು ಹ ಸ್ವೀಟ್ ಮಾಡೋದಕ್ಕೂ ಈಸಿ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಘಮ ಅಂತ. ತುಂಬ ಹುರಿ ಎತ್ತಿಬಿಟ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಒಳ್ಳೆ ಪರಿಮಳ ಬರೋವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಒಂದೇ ಹದದಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಸ್ವಲ್ಪ ಬೇಗ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹುರಿ ದೊಡ್ಡ ಮಾಡಿಕೊಂಡು, ಆದರೆ ಆದಷ್ಟು ಕೈ ಬಿಡದೆ ಹಾಗೇ ಇದನ್ನು ನಾವು ಹುರ್ಕೋಬೇಕಾಗತ್ತೆ. ಕೈ ಬಿಟ್ಟರೆ ಸೀದೋಗುತ್ತೆ ಮತ್ತು ರುಚಿ ಬರೋದಿಲ್ಲ. ಇದು ನಾವು ಒಂದು ಬಟ್ಲು ಗೋಧಿ ಹಿಟ್ಟಲ್ಲಿ ಎಷ್ಟು ಅಂದರೆ ಹತ್ತತ್ರ ಒಂದು ಐದರಿಂದ ಆರು ಜನಕ್ಕೆ ಆರಾಮಾಗಿ ಈ ಸ್ವೀಟ್ಸ್ನ ಹಲ್ವಾನ ಕೊಡ್ಬೋದು, ಬಡಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ನೋಡಿ, ಈ ರೀತಿ ಬರ್ತಾ ಬರ್ತಾ ಸ್ವಲ್ಪ ಬಣ್ಣ ಬದಲಾಗತ್ತೆ. ಇದು ಹುರಿತಾ ಹುರಿತಾ ನಮಗೆ ಗೊತ್ತಾಗತ್ತೆ, ಆವಾಗ ಒಳ್ಳೆ ಘಮ ಕೂಡ ಬರುತ್ತೆ. ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ. ಕಡಿಮೆ ಅಂದರೂ ಒಂದು ಮೂರರಿಂದ ನಾಲ್ಕು ನಿಮಿಷನಾದರೂ ಹಿಟ್ಟನ್ನ ಹುರ್ಕೋಬೇಕಾಗತ್ತೆ. ಈಗ ಹುರಿದಿರೋ ಸಾಕು, ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಈಗ ಅದೇ ಬಟ್ ಫ್ರೈ ಪ್ಯಾನ್ಗೆ ನಾನು ಯಾವ ಬಟ್ಲಲ್ಲಿ ಹಿಟ್ಟು ತೊಗೊಂಡಿದ್ನಲ್ಲ ಅದರಲ್ಲಿ ಅರ್ಧದಷ್ಟು ಇಲ್ಲಿ ನಾನು ತುಪ್ಪ ತೊಗೊಂಡಿದ್ದೀನಿ. ಅಂದರೆ ಒಂದು ಬಟ್ಲು ಗೋಧಿ ಹಿಟ್ಟಿಗೆ ಎರಡು ಬಟ್ಲು ಬೆಲ್ಲ, ಅರ್ಧ ಬಟ್ಲು ತುಪ್ಪ ಇಲ್ಲಿ ಬೇಕಾಗಿರೋ ಅಂಥದ್ದು. ನೋಡಿ, ಈಗ ಬಿಸಿ ಇರೋದ್ರಿಂದ ಇಮಿಡಿಯೇಟ್ ಕರಗ್ತು. ನಾನಿಲ್ಲಿ ಬರೀ ಬಾದಾಮ್ ಮಾತ್ರ ಬಳಸ್ತಾ ಇದ್ದೀನಿ. ಬಾದಾಮ್ ಚೆನ್ನಾಗಿರುತ್ತೆ, ನಮ್ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ನೀವು ಬೇಕಾದರೆ ಇದಕ್ಕೆ ಗೋಡಂಬಿ, ಪಿಸ್ತಾ ಎಲ್ಲನೂ ಬಳಸ್ಬೋದು, ಚೆನ್ನಾಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಹುರ್ಕೊಂಬಿಡೋಣ. ಸ್ವಲ್ಪ ಬಾದಾಮಿ ದಪ್ಪ ಆಗುತ್ತಲ್ಲ ಅಲ್ಲಿವರೆಗೂ ಈಗ ಸಾಕು. ಇದು ಕೂಡ ನಾನಿಲ್ಲಿ ತೆಕ್ಕೊಂಬಿಡ್ತೀನಿ.
ನೋಡಿ, ಇವಾಗ ಇದೇ ತುಪ್ಪಕ್ಕೆ ಮೊದಲೇ ಹುರಿದಿಟ್ಟಂಥ ಹಿಟ್ಟಿತ್ತಲ್ಲ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊಳ್ಳೋಣ. ನಿಧಾನಕ್ಕೆ ಹಾಕ್ಕೊಳ್ಳೋಣ, ಯಾಕೆಂದರೆ ಒಟ್ಟಿಗೆ ತಪ್ಪಂತ ಹೇಳಿ ಹಾಕಿದ್ರೆ ಸಿಡಿಯುವಂಥದ್ದಿರುತ್ತೆ. ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ನಾನು ಇದನ್ನು ಸ್ಕಿಪ್ಪೇ ಮಾಡಿಲ್ಲ, ಎಷ್ಟು ಹುರಿದಿದ್ದೀನೋ ಅಷ್ಟೂ ನಾನಿಲ್ಲಿ ಫಾಸ್ಟಾಗಿ ಅಷ್ಟೇ ವೀಡಿಯೋ ಮಾಡಿ ಇದಾಕಿರೋದು, ಅಷ್ಟು ಹುರ್ಕೊಂಡಿದ್ದೀನಿ. ನೋಡಿ, ನಾವು ಇದನ್ನು ಮಿಕ್ಸ್ ಮಾಡಿ ಹುರಿತಾ ಹುರಿತಾ ಸಣ್ಣ ಹುರಿನಲ್ಲೇ, ಇದಂತೂ ಕಂಪ್ಲೀಟ್ ಸಣ್ಣ ಹುರಿನಲ್ಲೇ ನಾವು ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕಾಗತ್ತೆ. ನೋಡಿ, ಈ ಥರ ಕಲ್ಲರ್ ಸಂಪೂರ್ಣವಾಗಿ ಬಣ್ಣ ಈ ಥರ ಬರುತ್ತೆ. ಡಾರ್ಕಾಗಿ ಬೇಕಂದರೆ ಇನ್ನೂ ಮಾಡ್ಕೋಬೋದು. ನೋಡಿ, ಈ ರೀತಿ ಪ್ರತಿ ಹಂತದಲ್ಲೂ ಇದು ಬದಲಾಗ್ತಾ ಬದಲಾಗ್ತಾ ಬರುತ್ತೆ ಕಲರಂತೂ. ಗೋಧಿ ಹಿಟ್ಟಿಂದು ನಮಗೆ ಗೋಧಿ ಹಿಟ್ಟಿಂದ ಅಂತೇಳಿ ಗೊತ್ತೇ ಆಗಲ್ಲ, ಅಷ್ಟು ರೀತಿ ಇರುತ್ತೆ. ನೋಡಿ, ಈ ರೀತಿ ಕೈ ಬಿಡದ ಹಾಗೇ ನಾವು ಇದು ಮಾಡ್ಕೋಬೇಕು. ನೋಡಿ, ನಾವು ತೆಳ ಆಗುತ್ತೆ ಅಂತೇಳಿ ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಇದು ನೋಡಿ, ಇವಾಗ ಬಣ್ಣ ಕ್ರ ಕಾಲಕ್ರಮೇಣ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬದಲಾಗ್ತಾ ಇದೆ. ನೋಡಿ, ಈ ರೀತಿ ಇದಂತೂ ಆದಷ್ಟು ಕೈ ಬಿಡದ ಹಾಗೇ ನಾವು ಹುರ್ಕೋಬೇಕಾಗತ್ತೆ ಇದನ್ನು ಕೂಡ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಪ್ಪ ಬಿಡ್ತಾ ಬರುತ್ತೆ. ನಾವು ಹಾಕಿರುವಂಥ ಏನು ತುಪ್ಪ ಇದ್ರಲ್ಲಿತ್ತಲ್ಲ ಅದು ಬಿಡ್ತಾ ಬರುತ್ತೆ. ಆವಾಗ ಬಿಟ್ಟಾಗ ಸ್ವಲ್ಪ ತೆಳ ಅನಿಸುತ್ತೆ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ಬೆಲ್ಲದ ನೀರು ಕೂಡ ಕಾಯ್ದಿದೆ, ನನಗೆ ಸರಿಯಾಗಿದೆ. ಅದನ್ನು ಕೂಡ ಸೋಸಿ ತೆಗೆದಿಟ್ಟಿದ್ದೆ. ಅದನ್ನು ಅಷ್ಟೇ ನಿಧಾನಕ್ಕೆ ಹಾಕಬೇಕು. ಬೇಗ ಸುರಿದು ಬಿಟ್ಟರೆ ದಮ್ ಅಂತ ಹಾಕಿದ್ರೆ ಸಿಡಿಯೋ ಅಂಥದ್ದು ಸಂಪೂರ್ಣ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಕೈ ಬಿಡದ ಹಾಗೆ ಸಣ್ಣ ಉರಿನಲ್ಲೇ ನಾವು ಇದನ್ನು ಹಾಕೊಳ್ಳೋ ಅಂಥದ್ದು. ನೋಡಿ, ಈ ರೀತಿ ನಿಧಾನಕ್ಕೆ ಹಾಕ್ಕೊಳ್ಳಿ. ನಿಧಾನಕ್ಕೆ ಹಾಕ್ಕೊಂಡು ಒಂದೇ ಸಮ ಕೈ ತಿರುಗಿ, ಇಲ್ಲ ಅಂತಂದರೆ ಗಂಟಾಗ್ಬಿಡತ್ತೆ ಇದು. ಹಾಗಾಗಿ ಸಣ್ಣ ಉರಿನಲ್ಲೇ ನಿಧಾನಕ್ಕೆ ಸಿಡಿಯುತ್ತೆ, ನಿಧಾನಕ್ಕೆ ಹಾಕ್ಕೊಳ್ಳಿ. ಹಾಗಾಗಿ ನೀವು ಉರಿ ಎತ್ತಿದ್ರೆ ಮಾತ್ರ ಖಂಡಿತ ಸಿಡಿದ್ಬಿಡುತ್ತೆ. ಅದನ್ನು ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ, ಯಾಕೆಂದರೆ ಅನುಭವ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಧಾನಕ್ಕೆ ನಾವು ಕೈ ತಿರುಗುವಂಥದ್ದು ಗಟ್ಟಿ ಆಗ್ತಾ ಬರುತ್ತೆ. ಇದೇನು ತುಂಬ ಹೊತ್ತು ತೊಗೊಳ್ಳಲ್ಲ. ಈ ಹಲ್ವಾ ಮಾಡೋದಕ್ಕೆ ಸಂಪೂರ್ಣವಾಗಿ ಸಮಯ ತೊಗೊಳ್ಳೋದು ಹತ್ತರಿಂದ ಹದಿನೈದು ನಿಮಿಷ ತೊಗೊಳುತ್ತೆ. ತಿನ್ನೋದಕ್ಕೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಕಷ್ಟಪಟ್ಟಿದ್ದಕ್ಕೂ ಚೆನ್ನಾಗಿದೆ ಅಂತೇಳಿ ಅನಿಸುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳಿ ಹೇಳ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ನೋಟಿಫಿಕೇಷನ್ ಹಾಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನು ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ನೋಡಿ, ಕಾಲಕ್ರಮೇಣ ಈ ರೀತಿ ತವ ಅದು ಏನು ತಳ ಇದೆಯಲ್ಲ ಬಿಟ್ಕೊಂಡು ಬರುತ್ತೆ. ಅಲ್ಲಿವರೆಗೂ ನಾವು ತಿರ್ಕೋಬೇಕಾಗತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು, ತುಂಬ ರುಚಿಯಾದಂಥದ್ದು ಹಲ್ವಾ ಇದಂತೂ. ನೋಡಿದ್ರಲ್ಲ, ಈ ರೀತಿ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ತಳ ಬಿಟ್ಕೊತಾ ಬರುತ್ತೆ. ಈ ಟೈಮಲ್ಲಿ ನಾವು ಮೊದಲೇ ಹುರಿದಿಟ್ಟಂಥ ಡ್ರೈ ಫ್ರೂಟ್ಸ್ ಏನಿದೆಯಲ್ಲ ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದು, ಬಾದಾಮಿನ ಹುರಿದಿರೋದನ್ನು ನಾನು ಕುಟ್ಟಿದ್ದೆ, ಅದನ್ನು ಸೇ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಮಾಡ್ಕೋಬೇಕಾಗತ್ತೆ. ಸೊ ನೋಡಿದ್ರಲ್ಲ, ತುಂಬ ಈಸಿಯಾಗಿ ಮಾಡುವಂಥ ಹಲ್ವಾನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಕೊಡೋದನ್ನ ಮರಿಬೇಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮೊದಲೇ ಎದ್ದ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much.